Very good, very good.
ಚೆನ್ನಾಗಿದೆ, ಒಳ್ಳೆ ಸ್ಟೋರಿ. ಸೇಮ್ ಉಗ್ರಂ ಥರನೇ ಇದೆ, ಬಟ್ ಸ್ವಲ್ಪ ಚೇಂಜಸ್ ಇದೆ, ತುಂಬ ಚೆನ್ನಾಗಿದೆ.
ಸೂಪರ್ ಐತಣ್ಣ.
ಸಖತ್ತಾಗೈತೆ. Prashanth Neel ಸೂಪರ್ ಆಗಿ ತೆಗ್ದವ್ರೆ, ಸಖತ್ತಾಗೈತೆ.
ಸಲಾರ್ ನೋಡಕ್ಕೆ ಹೇಳಿ ಸರ್.
ಉಗ್ರಂಗಿಂತ ಚೆನ್ನಾಗಿ ತೆಗ್ದಿದ್ದಾರೆ ಸಿನಿಮಾ.
ಚೆನ್ನಾಗಿದೆ, ಸೆಕೆಂಡ್ ಹಾಫ್ ಸೂಪರ್ ಆಗಿದೆ.
ಚೆನ್ನಾಗಿದೆ.
Very very bad movie. 1000 ಜನ ಸಾಯಿಸ್ತಾನೆ ಒಬ್ಬ ಹೀರೋ. ಹೀರೋನ ಹೈಲೈಟ್ ಮಾಡೋದು ಅದೇ ಮೂವಿ, ಬೇರೆ ಏನಿಲ್ಲ ಮೂವಿಲಿ.
ಬ್ಲಾಕ್ ಬಸ್ಟರ್.
ಡೈನೋಸರ್ ಅಂದ್ರೆ ಏನೋ ಅನ್ಕೊಂಡಿದ್ವಿ, ನಿಜವಾಗ್ಲೂ ಡೈನೋಸರೇ. Super
super super movie, second half top, ultimate.
Very good.
Class ಇದೆಯಾ? ಆವರೇಜ್.
ಸರ್, film ಮಾತ್ರ ಸಖತ್ತಾಗೈತೆ. ಉಗ್ರಮ್ದು ಒಂದು ಲೈನ್ ಇರ್ಬೋದು. Prashanth Neel ಯಾವುದೋ ಒಂದು ಇಂಟರ್ವ್ಯೂಲಿ ಹೇಳಿದ್ರು, "I usually write stories when my" ಅಂತ. ನಾನು Prashanth Neel ಅವ್ರು ರಿಕ್ವೆಸ್ಟ್ ಮಾಡ್ಕೊತೀನಿ, ಅವಾಗ ಅವಾಗ ಹೈ ಆಗ್ತಾರೆ, ಈ ಥರ ಸ್ಟೋರಿ ಬರೀತಾ ಇರ್ರಿ. ನಮ್ಮ ಇಂಡಿಯನ್ film ಇಂಡಸ್ಟ್ರಿನ ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡಿ. Thanks Prashanth Neel, thanks Hombale Film.
Blockbuster, blockbuster.
Direction number 1. Yeah, it's good sir.
Nice.
ತುಂಬ ಚೆನ್ನಾಗಿದೆ ಮೂವಿ.
ಚೆನ್ನಾಗಿದೆ sir.
Awesome movie, bro. I hope they would even the second part also be like this only.
Car garage network, great. Claim cover, great. Price, wait, wait, wait. Wow, price be great. Tata AIG Car Insurance. Trusted name, fantastic name.
Average, average.
Prashanth Neel ಅವ್ರ ಎಲ್ಲ film ನೋಡ್ದಂಗೈತೆ. Kabzaa, KGF, Bahubali, Game of Thrones ಎಲ್ಲ ಮಿಕ್ಸು.
ಸೂಪರ್ ಇದೆ ಸರ್. ಚೆನ್ನಾಗಿದೆ, ಚೆನ್ನಾಗಿದೆ. ಸೂಪರ್, ಸೂಪರ್, ಚೆನ್ನಾಗಿದೆ,
ಚೆನ್ನಾಗಿದೆ.
ಸೂಪರ್, ಸೂಪರ್.
ಚೆನ್ನಾಗಿದೆ ಸರ್, ಸೂಪರ್.
ಚೆನ್ನಾಗಿದೆ, ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಸೆಕೆಂಡ್ ಹಾಫ್ ಚೆನ್ನಾಗಿದೆ.
ಚೆನ್ನಾಗಿತ್ತು.
ಚೆನ್ನಾಗಿದೆ. Super, super, awesome, super.
Making ಅಂತೂ ಬೆಂಕಿ, ಮೇಕಿಂಗ್ ಬೆಂಕಿ.
ಮೂವಿ ತುಂಬ ಚೆನ್ನಾಗಿದೆ. ಕಾಟೇರ ಬರೋ ತನಕ, ಕಾಟೇರ ಬಂದಮೇಲೆ ಇನ್ನೂ ಚೆನ್ನಾಗಿರುತ್ತೆ.